ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಮೈಸೂರಿಂದ ತಿರುಪತಿ. ಸ್ಲೀಪಿಂಗ್ ಕೋಚ್ನ ನಾವು ಬುಕ್ ಮಾಡಿದ್ವಿ ಟೂ ಡೇಸ್ ಹಿಂದೆಯೇ. ನಾವಿಲ್ಲಿಂದ ಹೊರಟಿದ್ದು ಐದು ಗಂಟೆ. ನಾವು ತಿರುಪತಿಗೆ ತಲುಪೋಷ್ಟರಲ್ಲಿ ಬೆಳಗ್ಗೆ ಜಾವ ಮೂರು ಗಂಟೆ ಆಗಿತ್ತು. ತಿರುಪತಿ ರೈಲ್ವೆ ಸ್ಟೇಷನಲ್ಲಿ ಇಳ್ದು ಕಾರ್ ಮಾಡ್ಕೊಂಡು ತಿರುಮಲಗೆ ಹೊರಟ್ವಿ. ತಿರುಮಲ ಮೇಲಿರೋದು, ತಿರುಪತಿ ಕೆಳಗಡೆ ಇರೋದು. ತಿರುಮಲಗೆ ಹೋಗೋಕೆ ನಿಮಗೆ ಕಾರು, ಬಸ್ಸು, ಆಟೋ ಪ್ರತಿಯೊಂದು ಇರುತ್ತೆ. ನಿಮ್ಗೆ ಯಾವ್ದು ಬೇಕಾದರೂ ನಿಮ್ಗೆ ಅನುಕೂಲ ಯಾವುದಾಗುತ್ತೆ ಅದರಲ್ಲಿ ನೀವು ಹೋಗ್ಬೋದು. ನೀವು ಮೆಟ್ಲು ಹತ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಂದರೆ ಆರಾಮಾಗಿ ಹೋಗ್ಬೋದು. ನಿಮಗೆ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಪಾದ ಕಾಣಿಸ್ತಲ್ವಾ ನಿಮ್ಗೆ, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ದೇವಸ್ಥಾನ ಇರುತ್ತೆ ನಿಮಗೆ. ಆಮೇಲೆ ಪ್ರತಿಯೊಂದು ಅನುಕೂಲ ಇರುತ್ತೆ, ತಿನ್ನೋಕ್ಕೆ, ಊಟ ಮಾಡೋಕ್ಕೆ ಪ್ರತಿಯೊಂದು. ಒಂದು ಲಾಡು ಟಿಕೆಟ್ ಫ್ರೀ ಇಲ್ಲೇ ಕೊಡ್ತಾರೆ ಮಧ್ಯದಲ್ಲಿ ನಿಮಗೆ. ಇದು ಮೆಟ್ಲು ಹತ್ತೋರ್ಗೆ ಹೇಳ್ತಿರೋದು ನಾನು. ನೀವು ರೂಮ್ ಬುಕ್ ಮಾಡಬೇಕಾ? ರೂಮ್ ಆನ್ಲೈನಲ್ಲೂ ಇರುತ್ತೆ, ಆಫ್ಲೈನಲ್ಲೂ ಇರುತ್ತೆ. ನೀವು ಈಗ ಹೋಗಿ ಡೈರೆಕ್ಟಾಗಿ ಬುಕ್ ಮಾಡ್ತೀನಿ ಅಂತಂದರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಇರಲೇಬೇಕು ನಿಮಗೆ. ಇವ್ರಿಗೆ ಹೇಳಿದ್ರೆ ನಾವು ರೂಮ್ ಬುಕ್ ಮಾಡಬೇಕು ಅಂತಂದರೆ ಇವರೇ ತೋರಿಸ್ತಾರೆ, ಅಲ್ಲೇ ಡ್ರಾಪ್ ಮಾಡ್ತಾರೆ ಹೋಗಿ. ರೂಮ್ ಬುಕ್ ಆದಮೇಲೆ ನಿಮ್ಮ ಫೋನ್ಗೆ ಮೆಸೇಜ್ ಬರುತ್ತೆ, ಯಾವ ನಂಬರ್ ಕೊಟ್ಟಿದ್ದೀರಾ ಆ ನಂಬರ್ಗೆ. ನಮಗೆ ಸಪ್ತಗಿರಿಲಿ ಸಿಕ್ಕಿತ್ತು. ತುಂಬ ನೀಟ್ನೆಸ್ ಮಾತ್ರ. ತಮ್ಮಂದು ಮುಡಿಯಿತು ಸ್ಥಾನನ. ಅದು ದೇವಸ್ಥಾನದಲ್ಲೇ ಕಲ್ಯಾಣಿ ಇದೆ, ಅಲ್ಲಾದರೂ ಹೋಗಿ ಮಾಡ್ಬೋದು. ನೀವು ರೂಮಲ್ಲಾದರೆ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡಿ. ನಾವು ರೂಮಲ್ಲಿ ಮಾಡಿ ದೇವ್ರ ದರ್ಶನಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಹಾಗೆ ಫೋಟೋ ತೆಗೆದು ಹೊರಟ್ವಿ. ನೀವು ನಡ್ಕೊಂಡು ಹೋಗ್ತಿರೋ, ಇಲ್ಲ ಕಾರಲ್ಲಿ ಹೋಗ್ತಿರೋ, ಇಲ್ಲ ಆಟೋದಲ್ಲಿ ಹೋಗ್ತಿರೋ, ನಾವಂತೂ ಫ್ರೀ ಬಸ್ಸಲ್ಲಿ ಹೋದ್ವಿಪ್ಪ. ನೀವು ಫ್ರೀ ಬಸ್ಸಲ್ಲಿ ಹೋಗ್ಬೇಕಾ? ಅಲ್ಲೇ ವೆಯ್ಟ್ ಮಾಡಿ, ಫ್ರೀ ಬಸ್ ಬರುತ್ತೆ, ಎನಿ ಟೈಮ್ ಫ್ರೀ. ಮಾತ್ರ ತಿರುಪತಿಲಿ ತುಂಬ ಅನುಕೂಲ ಇದೆ. ಯಾರಾದರೂ ಆರಾಮಾಗಿ ಹೋಗ್ಬಿಟ್ಟು ಆರಾಮಾಗಿ ಬರ್ಬೋದು. ನಾವು ನಿಂತಿದ್ದ ದರ್ಶನಕ್ಕೆ ಮಧ್ಯಾಹ್ನ, ನಮಗೆ ಸಿಕ್ಕಿದ್ದ ದರ್ಶನ ಒಂಬತ್ತು ಗಂಟೆ ನೈಟು. ತಿರುಪತಿ ನಮ್ಮ ಅಪ್ಪನ ನೋಡಬೇಕು ಅಂತಂದರೆ ಅಷ್ಟು ಸುಲಭನಾ? ದರ್ಶನ ಮುಗಿಸ್ಕೊಂಡು ಅಲ್ಲೇ ಲಾಡು ಕೊಡ್ತಾರೆ. ಲಾಡು ತಗೊಂಡು ನಾವು ನೈಟು ರೂಮ್ಗೆ ಹೋದ್ವಿ. ರೂಮಲ್ಲಿ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬಂದ್ವಿ. ಇಲ್ಲೆಲ್ಲ ಅಕ್ಕಪಕ್ಕ ದೇವಸ್ಥಾನದ ನೋಡ್ಕೊಂಡು ಬರೋದ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನಾಮ ಹಾಕ್ತಿದ್ರು ಎಲ್ಲರೂ. ನಮ್ಮ ತಂದೆನೂ ನಾಮ ಹಾಕಿಸ್ಕೊಂಡ್ರು. ತಿರುಪತಿ ದೇವಸ್ಥಾನದ ಎದುರುಗಡೆನೇ ಇರೋದು ಆಂಜನೇಯನ ದೇವಸ್ಥಾನ. ಹೆಣ್ಮಕ್ಳಿಗೆ ಡ್ರೆಸ್ ಕೋಡ್ ಇರುತ್ತೆ, ಸ್ಯಾರಿ, ಲಂಗ ದಾವಣಿ ಡ್ರೆಸ್ಸು. ಹುಡುಗರ್ಗೆ ಶರ್ಟು, ಪ್ಯಾಂಟು, ಪಂಚೆ, ಶರ್ಟ್ ಅಂತ ಈ ಥರ ಅಷ್ಟೆ. ನನ್ನ ಚಾನಲ್ನ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ತುಪ್ಪದ ದೀಪ ಹಚ್ತಾರೆ. ಅಮ್ಮ ತುಪ್ಪದ ದೀಪ ಹಚ್ಚಿ, ಹಾಗೆ ನಾನು ತುಪ್ಪದ ದೀಪ ಹಚ್ಬಿಟ್ಟು ದೇವ್ರ ಹತ್ರ ಎಲ್ಲರಿಗೂ ಒಳ್ಳೆಯದಾಗಲಿ ಕಣಪ್ಪ ಅಂತ ಬೇಡ್ಕೊಂಡ್ವಿ.
ಎಲ್ಲರನ್ನೂ ಚೆನ್ನಾಗಿಟ್ಟಿರೋ ಭಗವಂತ, ನನಗೆ ಒಳ್ಳೇದು ಬಯಸೋರ್ನ, ನನಗೆ ಕೆಟ್ಟದ್ದಾಗಲಿ ಅಂತ ಬಯಸೋರ್ನ, ಪ್ರತಿಯೊಬ್ಬರು ಚೆನ್ನಾಗಿರಲಿ. ನೀನು ನನ್ನ ಜೊತೆ ಇದ್ದೀಯಲ್ಲ ಅಷ್ಟೇ ಸಾಕು ಭಗವಂತ. ಈಗ ಎಲ್ಲ ದೇವಸ್ಥಾನನ ನೋಡ್ಕೊಂಡು ಬರೋದ ಅಂತ ಹೋದ್ವಿ. ಹಾಗೆ ಇಲ್ಲಿ ಸ್ವಲ್ಪ ಫೋಟೋ ತಗೊಳ್ಳೋದ ಅಂತ ಬಂದ್ವಿ. ಇಲ್ಲಿ ಡ್ಯಾನ್ಸ್, ಭರತನಾಟ್ಯ, ಸಂಗೀತ ಎಲ್ಲ ಟಿ ವಿಲಿ ಲೈವ್ ಬರುತ್ತೆ ಗೊತ್ತಾ, ಅದೇ ಈ ಸ್ಟೇಜ್. ಪ್ರತಿಯೊಂದು ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ಇಲ್ಲಿ ಫೋಟೋ ತಗೊಳ್ಳೋದ ಅಂತ ನಿಂತ್ಕೊಂಡು ಫೋಟೋ ತಗೊಂಡು ಅವ್ರ ತಾತನ ಬಿಟ್ಟು ಬರದೇ ಇರ್ತದೆ ನನ್ನ ಮಗಳು. ಆಮೇಲೆ ನನ್ನ ತಮ್ಮ ಎತ್ಕೊಂಡು ಒಂದು ಸ್ವಲ್ಪ ದೂರ ಅವನು, ನಮ್ಮ ಆಮೇಲೆ ನಮ್ಮ ತಂದೆ, ನಾನು ಸ್ವಲ್ಪ ಸ್ವಲ್ಪ ದೂರ ಅವಳನ್ನ ಕ್ಯಾರಿ ಮಾಡ್ತಾಯಿದ್ವಿ. ಹೇಗೆ ಎತ್ಕೊ ಹೋಗ್ತಿದ್ದಾನೆ ನೋಡಿ, ನಾನು ಬರ್ತೀನಿ ಅಂತಿದ್ಲು ಜೊತೆಗೆ. ಬರೀ ತೀಟೆ ಸುಬ್ಬಿ ಅಂದರೆ ತೀಟೆ ಸುಬ್ಬಿ. ನಿಮ್ಗೊಂದು ವಿಷಯ ಗೊತ್ತಾ, ಇಲ್ಲಿ ತಿರುಪತಿಲಿ ನಾವುಗಳು ಯಾರೂ ಹೂ ಮುಡಿಯೋ ಹಾಗಿಲ್ಲ, ಇಲ್ಲಿ ದೇವ್ರಿಗೆ ಮಾತ್ರ ಅರ್ಪಣೆ. ಇದು ವರಾಹ ಸ್ವಾಮಿ ಟೆಂಪಲ್. ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್, ನಾವು ದೇವ್ರ ತಿರುಪತಿ ದೇವ್ರ ದರ್ಶನ ಮಾಡೋಕ್ಕಿಂತ ಮುಂಚೆ ನಾವು ವರಾಹ ಸ್ವಾಮಿ ದರ್ಶನ ಮಾಡಬೇಕಂತೆ. ಅದಕ್ಕೆ ಒಂದು ಸ್ಟೋರಿನೇ ಇದೆ. ಇದು ಇನ್ನೊಂದು ವರಾಹ ಸ್ವಾಮಿ ಟೆಂಪಲ್ ದೇವಸ್ಥಾನದ ಕಲ್ಯಾಣಿ ಹತ್ರ ಐತೆ. ನಾನು ಹೇಳಿದ್ದು ಈ ಕಲ್ಯಾಣದಲ್ಲೇ ಸ್ನಾನ ಮಾಡ್ಬೋದು ನೀವು ಅಂತ. ನೋಡಿ, ತುಂಬ ಜನ ಸ್ನಾನ ಮಾಡ್ತಿದ್ದಾರೆ. ತಿರುಪತಿಗೆ ಮಾತ್ರ ಯಾವ್ಯಾವ ದೇಶದಿಂದ ಯಾವ್ಯಾವ ಊರಿಂದ ಬರ್ತಾರೆ ಅಮ್ಮ, ತುಂಬ ರಶ್ ಇರುತ್ತೆ ಮಾತ್ರ. ನಾವು ದೇವ್ರು ನೋಡ್ಕೊಂಡು ಊಟಕ್ಕೆ ಬಂದ್ವಿ. ಇಲ್ಲಿ ಪ್ರಸಾದ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಪಾಯಸ ಅಂತೆ, ಪಲ್ಯ ಅಂತೆ, ಗೊಜ್ಜಂತೆ, ಅಮೃತ ಅಂದರೆ ಇದೆ. ಇಲ್ಲಿ ಫಸ್ಟು ಪೂಜೆ ಮಾಡಿಬಿಟ್ಟು ಪ್ರತಿಯೊಬ್ರಿಗೂ ಊಟ, ಬಂದವ್ರು ಪ್ರತಿಯೊಬ್ರಿಗೂ ಊಟ ಹಾಕ್ತಾರೆ. ಇಲ್ಲಿ ಫಸ್ಟು ಅನ್ನ ಪ್ರಸಾದನ ದೇವ್ರಿಗೆ ಪ್ರಸಾದ ಆಗಿ ಇಟ್ಬಿಟ್ಟು ಆಮೇಲೆ ಎಲ್ಲರಿಗೂ ಬಡಿಸ್ತಾರೆ ನಮಗೆಲ್ಲರಿಗೂ. ಮಾತ್ರ ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಟೈಮಿಂಗ್ಸ್ ಹತ್ತುವರೆಯಿಂದ ಮೂರು ಗಂಟೆ ತನಕ, ಇನ್ನು ಆರು ಗಂಟೆಯಿಂದ ಹತ್ತು ಗಂಟೆ ತನಕನೂ ಇರುತ್ತೆ. ಈಗ ರೂಮಿಗೆ ಬಂದ್ವಿ. ರೂಮ್ ಬರೀ ಒನ್ ಡೇ ಇರುತ್ತೆ. ನಾವು ಯಾವಾಗ ಕೀ ಈಸ್ಕೊಂಡಿರ್ತೀವಿ ಆವಾಗ ಆ ನೆಕ್ಸ್ಟ್ ಡೇಗೆ ಆ ಟೈಮ್ಗೆ ನಾವು ಕೀ ಕೊಡಬೇಕು. ರೂಮ್ಗಳ ಕ್ಲೀನಿಂಗ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಅಷ್ಟು ನೀಟಾಗಿರುತ್ತೆ. ಈಗ ತಿರುಮಲ ಬೆಟ್ಟದ ಮೇಲೆ ಯಾವ್ಯಾವ ದೇವಸ್ಥಾನ ಇದೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. Bye bye, thank you so much.